ಆ್ಯಕ್ಚುಲಿ ಇದು ಜೀರ್ಣೋದ್ಧಾರಕ್ಕೆ ಈ ರೀತಿ ಓಪನ್ ಆಗಿದೆ, ಇನ್ನೂ ಕೆಲಸ ಕಂಪ್ಲೀಟ್.
ವೈದ್ಯನಾಥೇಶ್ವರ ದೇವಸ್ಥಾನ. ಒಳ್ಳೇದಾಗ್ಲಿ. ಚಿಕ್ಕಪ್ಪ ಕಾಸು ಹಾಕ್ತಾರೆ ಇದೆಯಾ?
ನನ್ನ ಕಾಲು
ನೋಡಿ ಸ್ನೇಹಿತರೆ, ಈ ರೀತಿ ಮಧ್ಯದಲ್ಲಿ ಬ್ರಿಡ್ಜ್ ಟೈಪ್ ಅಡಿಕೆ ಇದಿದೆಯಲ್ಲ, ಮರ ಕಟ್ ಮಾಡಿ.
ನೋಡಿ ನೀರು. ಅಲ್ಲಿಂದ ನಾವು ಹೋಗ್ತಿದ್ರೆ ಈಗ
ಇದು ಯಾವ ದೇವಸ್ಥಾನ ಕೃಷ್ಣ ಇದೆ?
ಹಾಂ ಸ್ನೇಹಿತರೆ, ಇದು ಧರ್ಮಸ್ಥಳದಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ದೂರದಲ್ಲಿದೆ. ಇದು ವೈದ್ಯನಾಥ ದೇವಸ್ಥಾನ ಅಂತ. ಆ್ಯಕ್ಚುಲಿ ಇದು ಜೀರ್ಣೋದ್ಧಾರಕ್ಕೆ ಈ ರೀತಿ ಓಪನ್ ಆಗಿದೆ, ಇನ್ನೂ ಕೆಲಸ ಕಂಪ್ಲೀಟ್ ಆಗಲಿಲ್ಲ. ಆ್ಯಕ್ಚುಲಿ ಈ ತೀರ್ಥ ಇದೆಯಲ್ಲ, ಇದು ಕುಡಿದ್ರೆ ಚರ್ಮ ರೋಗ ಮತ್ತು ಯಾವುದೇ ಕಾಯಿಲೆ ಇದ್ದರೂ ವಾಸಿಯಾಗುತ್ತೆ ಅಂತ ಇಲ್ಲಿನ ಜನರು ಹೇಳ್ತಾರೆ. ಬಟ್ ಇವಾಗ ಇದಕ್ಕೊಂದು ಚಿಕ್ಕ ಬ್ರಿಡ್ಜ್ ಟೈಪ್ ಮಾಡಿದ್ದಾರೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಇಲ್ಲಿ
ಅಲ್ಲಿ ಅಲ್ಲಿ ತೆಗಿ ವಿಡಿಯೋ.
ನೋಡಿ, ಇಲ್ಲಿ ಸುತ್ತ ಹಾಂ
ವೈದ್ಯನಾಥೇಶ್ವರ ವೈದ್ಯನಾಥೇಶ್ವರ ದೇವಸ್ಥಾನ.
ಸುತ್ತ ನೀರು ನಿಂತಿದೆ.
ಧರ್ಮಸ್ಥಳ ಇನ್ನೂ ಎಷ್ಟು ಹದಿನೈದು ಹನ್ನೆರಡು ಕಿಲೋಮೀಟರ್ ಆಗ್ತದೆ.
ಹಾಂ
ಇದು ಇದು ಬಾವಿ ತೋರಿಸ್ತದೆ
ಸುತ್ತ ನೀರಿದೆ, ಇಲ್ಲೊಂದು ಬಾವಿ ಇದೆ, ಕ್ಲೀನ್ ಇದೆ ನೀರು.
ಕಾಯಿನ್ ಹಾಕಿದಾರಪ್ಪ,
ಹ್ಮ್ ದೇವ್ರ
ಯಾಕೆ?
ದೇವ್ರು ಅಂತ ನೀರು ಸಹ ಒಂಥರ ದೇವರಲ್ಲ.
ಹೌದು, ಪುಟಾಣಿ ಬಾವಿ ಅಲ್ಲ,
ಹಾಂ
ನೋಡು, ಹಾಕ್ತಿ ನೋಡ ಶಿವ.
ಪುಟಾಣಿ ಬಾವಿ. ನಾನು ಹಾಕ್ತೀನಿ, ನಾನು ಹಾಕ್ತೀನಿ. ಅಪ್ಪ ಅಪ್ಪ, ನನ್ನ ನಂಗೆ ಕೊಡಿ.
ಈಗ
ಹಾ, ಇಬ್ರು ಹಾಕಿ ದೊಡ್ಡಪ್ಪ ಬರ್ತಾರೆ ನೋಡಿ.
ಎಂತ ನೆನ್ಸ್ಕೊಂಡು ಹಾಕ್ಬೇಕು
ಕಾಯಿನಿ ಏ ನೆನ್ಸ್ಕೊಡಾಕು, ಪಾಸ್ ಆಗ್ಲಿ ಅಂತ.
ಮನ್ಸಲ್ಲಿ ಕೂಡ ಹಾಕಿ,
ಮನ್ಸಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನೆನ್ಸ್ಕೊಂಡು ಹಾಕಿ.
ಮನ್ಸಲ್ಲಿ ಒಳ್ಳೇದಾಗಲಿ, ಆರೋಗ್ಯ ಕೊಡು ಅಂತೇಳಿ.
ಹಾ, ಎಲ್ಲರಿಗೂ ಒಳ್ಳೇದಾಗ್ಲಿ. ಚಿಕ್ಕಪ್ಪ ಕಾಸು ಹಾಕ್ತಾರೆ ಇದೆಯಾ?
ನನ್ನ ಕಾಲು ನನ್ನ ಕಾಲಲ್ಲಿ ಖುಷಿ ಆಯ್ತು.
ಕೃಷ್ಣ, ಎಂತ ಇದ್ರ ಬಗ್ಗೆ ಸ್ವಲ್ಪ ಹೇಳ ಹೇಳಿಲ್ವಾ?
ಹೇಳಲಿಕ್ಕೆ ಗೊತ್ತಿದ್ರೆ ನಿನ್ನ
ಧರ್ಮಸ್ಥಳದಿಂದ
ನೀರ ಕೊಡೋಗ್ತೀನಿ ಪಟ್ಟ.
ಅಲ್ಲಿ ಬಾಬು ಅಂತ ನೋಡು, ಕೊಡು ಬಾಬು, ನೀರು ತೆಗ್ದು ನೀರು ತೆಗ್ದು ಕೊಡು.
ಬಾಬು ಕೊಡಲಿ ಮಗ ಬಾಬುಗೆ
ಹಾಕ
ಕೊಡು ಕೊಡು, ಹಾಕ ಅಜ್ಜಿಗೆ ಹಾಕ.
ಅಕ್ಕ ಹೋಗೋಣ ಈಗ, ಪುಟ್ಟ ಪುಟ್ಟ ಬರೆ.
ಇಲ್ಲಿ ಸುತ್ತ ಕೊಳದ ಮಧ್ಯದಲ್ಲಿ ದೇವಸ್ಥಾನ ಇದೆ, ಇನ್ನು ಜೀರ್ಣೋದ್ಧಾರ ಆಗಲಿಲ್ಲ, ಈ ರೀತಿ ಇಟ್ಟಿದ್ದಾರೆ. ಅದೇ ಸುತ್ತ ಕೊಳ ಇದೆ, ಮಧ್ಯದಲ್ಲಿ ಅಲ್ಲೊಂದು ಬಾವಿ ತೋರಿಸಿದ್ನಲ್ಲ, ಅದರಿಂದಲೇ ಡೈರೆಕ್ಟ್ ಅಭಿಷೇಕ ಆಗ್ತಾ ಇರುತ್ತೆ. ಒಬ್ಬರೇ ನೋಡಿ ಸ್ನೇಹಿತರೆ, ಈ ರೀತಿ ಮಧ್ಯದಲ್ಲಿ ಬ್ರಿಡ್ಜ್ ಟೈಪು ಅಡಿಕೆ ಇದಿದೆಯಲ್ಲ, ಮರ ಕಟ್ ಮಾಡಿಬಿಟ್ಟು ಇಲ್ಲಿ ಬ್ರಿಡ್ಜ್ ಟೈಪ್ ಮಾಡಿದ್ದಾರೆ. ಚಿಕ್ಕ ಮಕ್ಕಳು ಸ್ವಲ್ಪ ಜಾಗ್ರತೆಗೆ ಹೋಗ್ಬೇಕಾಗುತ್ತೆ, ಯಾಕಂದರೆ ಸೈಡಲ್ಲಿ ಗ್ಯಾಪ್ ಇದೆ, ಸಖತ್ತಾಗಿ ಬಿಸಿ ಇದೆ. ಇಲ್ಲಿ ಟೆಂಪ್ರೇಚರ್ ಈಗ ತರ್ಟಿ ಸೆವೆನ್ ಡಿಗ್ರಿ ಇದೆ ನೋಡಿ. ಈ ರೀತಿ ಮಧ್ಯದಲ್ಲಿದೆ ಶಿವಂದ ಈ ವೈದ್ಯನಾಥಿಯ ದೇವಸ್ಥಾನ. ಆ್ಯಕ್ಚುಲಿ ಈ ನೀರಿಗೋಸ್ಕರ ಫೇಮಸ್. ಅಂದರೆ ಇಲ್ಲಿ ಚರ್ಮ ರೋಗ ಮತ್ತು ಯಾವುದೇ ಕಾಯಿಲೆ ಇದ್ದರೂ ಇದು ಕುಡಿದ್ರೆ ವಾಸಿಯಾಗುತ್ತೆ. ಬಿಸಿ ಬಿಸಿ ಬಿಸಿ.
ಅಕ್ಕದ್ ಮದ್ದಂತೆ. ಅಪ್ಪದ್ ಮದ್ದ.
ಬರ್ತಿದ್ದಾರಲ್ಲ ಗಾಡಿ ಗಾಡಿ.
ಅಯ್ಯೋ, ಇಂಥದ್ರಲ್ಲೆಲ್ಲ ವಿಡಿಯೋ ಮಾಡಿದ್ರ ಇದ್ರೆ.